ಸಿಂಪಲ್ ಆಗಿ ನಟ Siddharth ಮತ್ತು ಅದಿತಿಯವರು ಮದುವೆ ಜೀವನಕ್ಕೆ ಕಾಲಿಟ್ಟಿರುವಂಥದ್ದು. ಸಾಕಷ್ಟು ವರ್ಷಗಳಿಂದ ಇಬ್ಬರೂ ಕೂಡ ಪ್ರೇಮ ಪಕ್ಷಿಗಳಂತೆ ಹಾರಾಡ್ತಾ ಇದ್ರು. ಇಂಡಸ್ಟ್ರಿಯಲ್ಲಿ ಇವರ ಬಗ್ಗೆ ಹೆಚ್ಚಿನ ಸುದ್ದಿಗಳೇನಿರಲಿಲ್ಲ. ಅಂದ್ರೆ ಇವರು ಅಷ್ಟೊಂದು ಎಕ್ಸ್ಪೋಸ್ ಮಾಡಿರ್ಲಿಲ್ಲ ತಮ್ಮ ರಿಲೇಷನ್ ಬಗ್ಗೆ. ಈ ಮುಂಚೆ ಇವರು ಲಿವ್ ಇನ್ ರಿಲೇಷನ್ ಅಲ್ಲಿದ್ರು ಕೂಡ ಯಾಕೋ ಮನಸ್ಸನ್ನ ಚೇಂಜ್ ಮಾಡಿಕೊಂಡು ಮತ್ತೆ ಮದುವೆ ಸಂಬಂಧದಲ್ಲಿ ಇಬ್ಬರನ್ನು ಕೂಡ ಕಟ್ಟಿ ಹಾಕೊಳ್ಳೋದಕ್ಕೆ ನಿರ್ಧಾರವನ್ನು ಕೈಗೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಇದೀಗ ಇಬ್ಬರು ಸಿಂಪಲ್ ಆಗಿ ಮದುವೆಯನ್ನ ಮಾಡ್ಕೊಂಡಿದ್ದಾರೆ. Siddharth ಹಾಗೂ ಅದಿತಿ ಮೊದಲ ಬಾರಿಗೆ ಭೇಟಿಯಾಗಿದ್ದು ಮಹಾಸಮುದ್ರಂ ಅನ್ನುವಂತಹ ಚಿತ್ರದ ಸೆಟ್ನಲ್ಲಿ. ಇವರ ಮಧ್ಯೆ ಪ್ರೀತಿ ಮೂಡಿತ್ತು. ಆ ಬಳಿಕ ಇಬ್ಬರು ಕೂಡ ಸುತ್ತಾಟವನ್ನ ನಡೆಸಿದ್ರು. ಅದಕ್ಕೆ ಎಲ್ಲಿಯೂ ಕೂಡ ಈ ವಿಚಾರವನ್ನ ಅವರು ಹೇಳ್ಕೊಂಡಿರ್ಲಿಲ್ಲ. ಕೆಲವು ಸಮಯ ಇಬ್ಬರು ಕೂಡ ಲಿವ್ ಇನ್ ರಿಲೇಶನ್ಶಿಪ್ನಲ್ಲೂ ಕೂಡ ಇದ್ರು ಅಂತ ಗೊತ್ತಾಗಿದೆ. ಚಿತ್ರರಂಗದಲ್ಲಿ ಅದಿತಿ ಹಾಗೂ Siddharth ಇಷ್ಟು ವರ್ಷಗಳ ಕಾಲ ಲವ್ ಬರ್ಡ್ಸ್ ಆಗಿದ್ರು. ಈಗ ಈ ಜೋಡಿ ಮದುವೆ ಆಗಿ ಒಂದು ರೀತಿ ಸಂಸಾರಿಕ ಜೀವನದಲ್ಲಿ ಕಾಲಿಟ್ಟಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ತೆಲಂಗಾಣದ ಶ್ರೀರಂಗಾಪುರದಲ್ಲಿರುವಂತಹ ದೇವಸ್ಥಾನದ ಒಂದರಲ್ಲಿ ಅವರು ತಮ್ಮ ಆಪ್ತರು ಮತ್ತು ಕುಟುಂಬಸ್ಥರ ಸಮ್ಮುಖದಲ್ಲಿ ಮದುವೆ ಆಗಿದ್ದಾರೆ ಅಂತ ಗೊತ್ತಾಗ್ತಾ ಇದೆ.